ಮನೆ ಅಂದರೆ ಕುಟುಂಬ ಅನ್ನೋದು ಎಷ್ಟು ಮುಖ್ಯನೋ, ಮನೆ ಅಂದರೆ ವಾಸ್ತು ಅನ್ನೋದು ಕೂಡ ಅಷ್ಟೇ ಮುಖ್ಯ. ಹೌದು ವೀಕ್ಷಕರೇ, ಮನೆಯಲ್ಲಿ ವಾಸ್ತು ದೋಷಗಳು ಉಂಟಾದರೆ ಅಥವಾ ನಾವು ಕಟ್ಟಿಸಿರುವಂಥ ಮನೆ ಇರ್ಬೋದು, ನಾವು ವಾಸ ಮಾಡ್ತಾ ಇರುವಂಥ ಮನೆ ಇರ್ಬೋದು, ನಾವು ಬಾಡಿಗೆಗೆ ವಾಸವಿರುವಂಥ ಮನೆ ಇರ್ಬೋದು, ಅಲ್ಲಿ ಹಲವಾರು ವಾಸ್ತು ದೋಷಗಳಿದ್ರೆ ನಮಗೆ ಮನಃಶಾಂತಿ ಅನ್ನೋದು ಇರೋದೇ ಇಲ್ಲ. ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಅಥವಾ ನಮ್ಮ ಕುಟುಂಬದ ಯಾರಿಗೋ ತೊಂದರೆ ಉಂಟಾಗ್ತಾ ಇರುತ್ತೆ, ಹಣಕಾಸು ನಿಲ್ಲೋದಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳು ನಮ್ಮನ್ನು ಕಾಡ್ತಾನೆ ಇರುತ್ತೆ. ಇದೆಲ್ಲದಕ್ಕೂ ವಾಸ್ತು ದೋಷ ನಿಜಕ್ಕೂ ಕಾರಣ. ಹಾಗಾದರೆ ಈ ವಾಸ್ತು ದೋಷಗಳನ್ನ ತಿಳ್ಕೊಳ್ಳೋದು ಹೇಗೆ ನಮಗೆ ಗೊತ್ತಾಗಿಲ್ಲ ಅಂದರೆ, ನಮ್ಮ ಗುರುಗಳ ವಾಸ್ತು ತಜ್ಞರೇ ನಿಮ್ಮ ಮನೆಗಳಿಗೆ ಭೇಟಿಯನ್ನು ಕೊಡ್ತಾರೆ. ನಿಮ್ಮ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಯಾವ ರೀತಿ ವಾಸ್ತು ದೋಷಗಳಿದೆ, ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು ಎಲ್ಲವನ್ನ ತಿಳಿಸ್ಕೊಡ್ತಾರೆ. ಕರ್ನಾಟಕ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಎಲ್ಲೇ ನಿಮ್ಮ ಮನೆ ಇದ್ರೂ ಕೂಡ ಸ್ಕ್ರೀನ್ ಮೇಲಿರುವಂಥ ನಂಬರ್ಗಳಿಗೆ ಕರೆ ಮಾಡಿ ವಾಸ್ತು ತಜ್ಞರು ನಿಮ್ಮ ಮನೆಗೆ ಬರ್ತಾರೆ. ಯಾವ ದೋಷ ಇದೆ ಎಲ್ಲವನ್ನ ಪರಿಹರಿಸಿ, ಜೊತೆಗೆ ನಿಮ್ಮ ಪರಿಹಾರ ಏನು ಎಲ್ಲವನ್ನ ತಿಳಿಸಿಕೊಟ್ಟು ಹೋಗ್ತಾರೆ. ಎಸ್ ವೀಕ್ಷಕರೇ, ಸ್ಕ್ರೀನ್ ಮೇಲಿರುವಂಥ ನಂಬರ್ಗಳಿಗೆ ಕರೆ ಮಾಡಿದ್ರೆ ವಾಸ್ತು ತಜ್ಞರು ನಿಮ್ಮ ಮನೆಗಳಿಗೆ ಬರ್ತಾರೆ. ಅಥವಾ ನೀವು ಕೂಡ ಗುರುಗಳನ್ನ ಭೇಟಿಯಾಗಿ ವಾಸ್ತು ದೋಷಗಳಿಗೆ ಯಂತ್ರಗಳನ್ನ ಕೂಡ ನೀವು ಪಡ್ಕೊಂಡು ಹೋಗ್ಬೋದು.